ಈ ರೀತಿ ಮಾಡ್ತಾ ಇದ್ದಾರೆ?
ಇದು ಮಠದ ಒಂದು ಆಸ್ತಿ, ಹಾನಗಲ್ ಮಠದ ಆಸ್ತಿ. ಆ ಆಸ್ತಿಯ ಮೇಲೆ ಸ್ವಲ್ಪ ಲೋನ್ ಮಾಡಿದ್ವಿ ನಾವು. ಎರಡು ಕಡೆ ಲೋನ್ ಮಾಡಿದ್ವಿ. ಒಂದು ಲೋನು ಮಾಡಿದ್ದನ್ನು ವೀರಪುಲಿಕೇಶಿ ಬ್ಯಾಂಕು, ಕೋಆಪರೇಟಿವ್ ಬ್ಯಾಂಕು ಬದಾಮಿ, ಹದಿನೆಂಟು ವರ್ಷ ಆಯಿತು ಆ ಬ್ಯಾಂಕಿನ ಸಾಲ ತೀರುವಳಿಯಾಗಿ ಮುಗಿಸ್ಬಿಟ್ಟಿದ್ದೀವಿ. ಆದರೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತಂದು ಅಲ್ಲಿ ಕೊಟ್ಟು ಅದನ್ನು ಆ ಭೋಜ ತೆಗ್ಸಿರಲಿಲ್ಲ. ಸರಿ, ಅದನ್ನು ತಿಳ್ಕೊಂಡಾದ್ರೂ ಆರೋಪ ಮಾಡಬೇಕಲ್ಲ, ಮಾಡೋರು ಸರಿಯಾಗಿ. ಸರಿ, ಅದು ಕ್ಲಿಯರ್ ಆಗಿ ಹೋಗ್ಬಿಟ್ಟಿದೆ, ಅದ್ರ ಪ್ರಶ್ನೆ ಇಲ್ಲ. ಈಗ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಡ್ತೀವಿ, ಅದನ್ನು ಭೋಜ ತೆಗೆದು ಹಾಕ್ತಾರೆ. ಎರಡನೇದ್ದು ಇಳಕಲ್ ಬ್ಯಾಂಕಿಂದು, ಅದು ಈಗ ಎರಡು ವರ್ಷದ ಹಿಂದೆ ಮಾಡಿದ್ದೀವಿ. ಅದು ಕೂಡ ಬಹುಶಃ ಇನ್ನು ನಾಲ್ಕು ದಿವಸದೊಳಗೆ ಅದು ಕೂಡ ಕ್ಲಿಯರ್ ಆಗ್ತದೆ. ಇಷ್ಟೇ ಇರೋದು. ನಾವು ಕೇಳೋದು ಏನು ಅಂದರೆ, ಒಬ್ಬ ಮಠಾಧಿಪತಿಯಾಗಿ ಮಠದ ಅಧಿಕಾರವನ್ನು ವಹಿಸಿಕೊಂಡು ಎಲ್ಲ ಮಠ ನಿರ್ವಹಣೆ ಮಾಡುವಂಥವ್ರಿಗೆ ಸಾಲ ತೆಗೆದುಕೊಳ್ಳುವ, ಸಾಲ ತುಂಬುವ ಅಧಿಕಾರ ಇದೆಯೋ ಇಲ್ಲೋ? ಇದೇನು ಬೇಕಾಯ್ದೆ ಶರೀರ ಇದು? ಇದು ನಮ್ಮ ಕಾನೂನಿನಲ್ಲಿ ಇದರ ಬಗ್ಗೆ ಏನಾದರೂ ವಿರೋಧ ಇದೆಯಾ? ಇಲ್ಲ. ಇದು ಕಾನೂನಾತ್ಮಕವಾಗಿಯೇ ಇಡೀ ನಮ್ಮ ದೇಶದಲ್ಲಿ ಉತ್ತಾರವನ್ನು ಇಟ್ಕೊಂಡು ಪ್ರಾಪರ್ಟಿ ಮೇಲೆ ಲೋನ್ ತಗೊಳ್ಳೋದು, ಲೋನ್ ತೀರ್ಸೋದು ಇದು ದೊಡ್ಡದಲ್ಲ. ಇದು ಎಲ್ಲರೂ ಮಾಡ್ತಾರೆ. ಸಾಲಗಾರರು ಇಲ್ಲಾರ್ದವ್ರು ಯಾರೂ ಇಲ್ಲ, ಎಲ್ಲ ಸಾಲಗಾರರು. ಕೆಲವರು ಕಡಿಮೆ ಇರ್ಬೋದು, ಕೆಲವರು ಹೆಚ್ಚಿರ್ಬೋದು. ಯಾರು ಸಾಲ ಮಾಡಿರ್ತಾರೆ ಅವ್ರು ತೀರಿಸ್ತಾರೆ. ಎಲ್ಲಿ ಬರೀ ಇದು ಒಂದೇ ಒಂದು ಇದನ್ನು ಇಟ್ಕೊಂಡು ಭೋಜ ಇದೆ, ಇದರ ಮೇಲೆ ಇಷ್ಟು ಸಾಲ ಮಾಡಿದ್ದಾರೆ ಅಂತೇಳಿ ಹೇಳಿ ಪಬ್ಲಿಕ್ನಲ್ಲಿ ಈ ಮೀ ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ವೈರಲ್ ಮಾಡಿದ್ದಾರೆ. ಒಂದಕ್ಕೆ ಹತ್ತು ಆರೋಪ ಮಾಡಿದ್ದಾರೆ. ಇದ್ದದ್ದಿಷ್ಟೇ, ಇದೇನೂ ಇಲ್ಲ. ಹದಿನೆಂಟು ವರ್ಷಗಳಿಂದ ತುಂಬಿದ್ದನ್ನು ಈಗ ರೈಸ್ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂಗಾದರೆ?
ಅವರ ಆರೋಪ ಏನಂದರೆ ಸ್ವಾಮೀಜಿ, ಈ ಸಲಹಾ ಸಮಿತಿ ಸದಸ್ಯ ಮಠಕ್ಕೆ ಎಷ್ಟು ಬಡತನ ಬಂದಿದೆಯಾ ಅನ್ನೋ ಪ್ರಶ್ನೆ ಮಾಡ್ತಿದ್ದಾರೆ ಅವರು.
ಯಾ ಅಲ್ಲ ರೀ, ಬಡತನ ಬಂದ್ರೆ ಅಷ್ಟೇ ಸಾಲ ಮಾಡಬೇಕು ಅಂತಿಲ್ಲ. ಯಾವುದಾದ್ರೂ ಅಭಿವೃದ್ಧಿ ಕೆಲಸ ಇದ್ದಾಗ ಸಾಲ ಮಾಡ್ಬೋದು ಮಠ. ಮಡ ಬಡತನ ಇದ್ದರೆ ಅಷ್ಟೇ ಸಾಲ ಮಾಡ್ಯಾರ, ಯಾರು ಶ್ರೀಮಂತರು ಸಾಲ ಮಾಡಿಲ್ಲ.
ಶ್ರೀಮಂತಿಗಿದ್ದವ್ರು ಸಾಲ ಮಾಡಬಾರ್ದು ಅಂತಿದೆಯಾ? ಇದನ್ನು ಅದೇ ಹೇಳೋದು. ಈ ರೀತಿ ಬೇರೆ ರೀತಿಯಿಂದ ಹೇಳಿಬಿಡೋದು, ಸಮಾಜದಲ್ಲಿ ಒಂಥರ ಗೌರವ ಕಡಿಮೆ ಮಾಡೋ ರೀತಿಯಲ್ಲಿ ಮತ್ತು ಗೊಂದಲ ಹುಟ್ಟಿಸೋ ರೀತಿಯಲ್ಲಿ ಈ ರೀತಿ ಹೇಳಿಕೆಗಳನ್ನು ಕೊಟ್ಟರೆ ನಾವು ಏನು ಮಾಡೋದು?
ಮಠಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಿದ್ದಾರಂತೆ.
ಮಾಡ್ತಾ ಇದ್ದಾರೆ. ಆಯಿತು, ಅವರಿಗೆ ಅನುಮಾನ ಬಂತ, ಮಠದ ಭಕ್ತ ಅನ್ನೋ ನಿಜವಾದವ್ರು ಯಾರಿದ್ದಾರೆ ಅಂಥವ್ರು ಬಂದು ನನ್ನ ಹತ್ರ ಕೂತ್ಕೊಂಡು, ಅಜರ ಹಿಂಗೆ ಹಿಂಗೆ ಆಗಿದೆಯಲ್ಲ, ಇದೇನು ಅಂತಾದರೂ ಕೇಳ್ಬೋದಲ್ಲ, ಅದನ್ನು ಕೇಳಲಾರ್ದಂಗೆ ನಮ್ಮ ಹತ್ರ ಬರಲಾರ್ದ ರೀತಿಯಲ್ಲಿ ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಹೋದರೆ ಏನು ಅಂತ ಹೇಳೋದು ಇದಕ್ಕೆ? ಇದು ಘನತೆ ಗೌರವ ನಂದೋಗ್ಲಿಲ್ಲ, ಮಠದ್ದು ಕಳೆದ್ಬಿಟ್ಟು. ಇದು ಬಡತನ ಬಂದತಾ ಅಂತ ಕೇಳಿದರೆ ಸ್ವಾಮಿಗಳಿಗೆ ಎಷ್ಟು ಬಡತನ ಬಂದತಾ ಅಂತ ಕೇಳಿದಂಗೆ ಮಠದ ಘನತೆ ಹೋಯಿತು. ಯಾರು ಮಾಡಲಾರ್ದ ಕೆಲಸ ಅಲ್ಲ, ಆಸ್ತಿ ಮಾರಾಟ ಮಾಡಿದರೆ ಕೇಳಿ, ಆದರೆ ಲೋನನ್ನು ತೆಗಿಲಾರ್ದ ಇನ್ಯಾವ ಮಠಗಳು ಅದು ಸಾಲ ಮಾಡೇ ಇಲ್ವಾ? ಅಲ್ಲ, ಇದು ಇದು ಕಾಯ್ದೆ ಪ್ರಕಾರವಾಗಿ ಎತ್ತ ಸಾಲ ತಗೋಬಹುದು, ಸಾಲ ತುಂಬಬಹುದು. ಬ್ಯಾಂಕುಗಳು ಸಾಲ ಕೊಡ್ತವೆ, ಬ್ಯಾಂಕುಗಳಿಗೆ ಮತ್ತೆ ಅದನ್ನು ನಾವು ಸಾಲ ತುಂಬ್ತೀವಿ. ಇದು ಇದೇನಾದರೂ ಬೇಕಾಯ್ದೆ ಶರೇನ್ರಿ? ಇದು ನಮಗೆ ಹಕ್ಕು ಐತ ಇಲ್ಲೋ?
ಅಜ್ಜೋರೆ, ಆ ಹಣವನ್ನು ಯಾವ ಅಭಿವೃದ್ಧಿ ಕಾರ್ಯಕ್ಕೆ ವಿನಿಯೋಗಿಸ್ ಆ ಹಣವನ್ನು ಯಾವ ಅಭಿವೃದ್ಧಿ ಕಾರ್ಯಕ್ಕೆ ವಿನಿಯೋಗಿಸ್ಕೊಂಡಿದೆ?
ಆ ಮಠದ ಅಭಿವೃದ್ಧಿಗೆ, ಶಿಕ್ಷಣದ ಅಭಿವೃದ್ಧಿಗೆ ನಾವು ಬಳಸಿದ್ದೀವಿ.
ಆಮೇಲೆ ಇದು ಮಠದಲ್ಲಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ದೊಡ್ಡ ಮಟ್ಟದ ಆಗ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ.
ಮೊನ್ನೆ ಮೊನ್ನೆಯನ್ನು ಆಯ್ತಲ್ಲ ಧಾರ್ಮಿಕ ಕಾರ್ಯಕ್ರಮ, ಮೂರು ದಿವಸ ಹತ್ತತ್ತು ಸಾವಿರ ಜನ ಸೇರಿದ್ರಲ್ಲ, ಇದು ಕಣ್ಣಿಗೆ ಕಾಣಲಿಲ್ವಾ? ಇದಕ್ಕೇನು ಧಾರ್ಮಿಕ ಕಾರ್ಯಕ್ರಮ ಅಂತಾರೋ ಏನು ರಾಜಕೀಯ ಕಾರ್ಯಕ್ರಮ ಅಂತಾರೋ? ಕೇಳ್ರಿ, ಹತ್ತು ಸಾವಿರ ಜನ ಮೂರು ದಿವಸ ಸೇರಿ ಆ ಕಾರ್ಯಕ್ರಮ ಮಾಡಿದಾರೋ ಇಲ್ವೋ, ನಡೆದತ್ತೋ ಇಲ್ಲ?
ಈ ಹಿಂದಿನ ಪ್ರಕರಣವನ್ನು ಈಗ ಯಾಕೆ ತೆಗೆದು ಅದನ್ನು
ಅದು ಆ ಭಗವಂತಗೆ ಗೊತ್ತು. ಹಿಂದಿನ ಪ್ರಕರಣ ಈಗ ಯಾಕೆ
ವೈಯಕ್ತಿಕ ಹಿತಾಸಕ್ತಿ ಬಳಸ್ತಿದ್ದಾರ ಅಂತ ಈ ವಿಚಾರದಲ್ಲಿ ಕೆಲವೊಬ್ಬ ವೈಯಕ್ತಿಕ ಹಿತಾಸಕ್ತಿಗಳ ಶಕ್ತಿ ಆಟ ಆಡ್ತಿದ್ದಾರ ಅಂತ.
ಆ ಹಾಂ ಇದು ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಏನು ನಮ್ಮ ವೈಯಕ್ತಿಕ ನಮ್ಮದೇ ತೇಜೋವಧೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೋ ಅಥವಾ ಅವರ ಉದ್ದೇಶ ಏನು ಅಂತ ಗೊತ್ತಿಲ್ಲ ನಮಗೆ.